ಬಳ್ಳಾರಿ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಮೊಬೈಲ್ ಕಳ್ಳರಿದ್ದಾರೆ, ಜೇಬುಗಳ್ಳರು, ಪಿಕ್ ಪಾಕೆಟರ್ಸ್, ಸರಗಳ್ಳತನ, ಮೋಟಾರ್ ಸೈಕಲ್ ವಾಹನ ಕಳ್ಳರಿದ್ದಾರೆ, ಎಚ್ಚರದಿಂದಿರಿ. ಕರೆ ತಂದಿರುವ ನಿಮ್ಮ ಚಿಕ್ಕ ಮಕ್ಕಳನ್ನು ಸುರಕ್ಷತೆಯಿಂದ ಗಮನವಹಿಸಿ ನೋಡಿಕೊಳ್ಳಿ. ಕನಕದುರ್ಗಮ್ಮ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತಾದಿಗಳು.
ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ, ಶ್ರೀ ಕನಕದುರ್ಗಮ್ಮ ದೇವಸ್ಥಾನ, ಗಾಂಧಿನಗರ, ಬಳ್ಳಾರಿ. ಶ್ರೀ ಶಾಲಿವಾಹನ ಶಕೆ 1940. ದೇವಸ್ಥಾನದ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ. ಮಕ್ಕಳು ಹಾಗೂ ಮಹಿಳೆಯರು ದೇವಿಯ ದರ್ಶನಕ್ಕೆ ಪೊಲೀಸ್ ಪ್ರಕಟಣೆ. ಮೊಬೈಲ್ ಕಳ್ಳರಿದ್ದಾರೆ, ಜೇಬುಕಳ್ಳರು, ಪಿಕ್ ಪಾಕೆಟರ್, ಸರಗಳ್ಳತನ, ಮೋಟಾರ್ ಸೈಕಲ್ ವಾಹನ ಕಳ್ಳರಿದ್ದಾರೆ, ಎಚ್ಚರದಿಂದಿರಿ. ಕರೆ ತಂದಿರುವ ನಿಮ್ಮ ಮಾಡಲಾಗುತ್ತಿದ್ದು, ಈ ಕಾರ್ಯಕ್ಕಾಗಿ ಭಕ್ತಾದಿಗಳು ಉದಾರವಾಗಿ ಪೊಲೀಸ್ ಪ್ರಕಟಣೆ. ಮೊಬೈಲ್ ಕಳ್ಳರಿದ್ದಾರೆ, ಜೇಬುಕಳ್ಳರು, ಪಿಕ್ ಪಾಕೆಟರ್, ಸರಗಳ್ಳತನ, ಮೋಟಾರ್ ಸೈಕಲ್ ವಾಹನ ಕಳ್ಳರಿದ್ದಾರೆ, ಎಚ್ಚರದಿಂದಿರಿ. ಕರೆ ತಂದಿರುವ ನಿಮ್ಮ ನಿಮ್ಮ ವಾಹನಗಳಲ್ಲಿ ಬೆಲೆ ಬಾಳುವ ಯಾವುದೇ ವಸ್ತುಗಳನ್ನು ಇಟ್ಟು ಹೋಗಬೇಡಿ. ವಿಶೇಷ ಸೂಚನೆ: ಶ್ರೀ ಕನಕದುರ್ಗಮ್ಮ ದೇವಿಯ ಸಿಡಿಬಂಡಿ ಉತ್ಸವದಲ್ಲಿ ಶಾಂತತೆಗೆ ಧಕ್ಕೆ ತರುವ ಹಾಗೂ ಕಾನೂನು ಉಲ್ಲಂಘಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು.
ದುರ್ಗಮ್ಮ ದೇವಸ್ಥಾನ, State Bank of Mysuru, IFSC code SBMY0040253, ಖಾತೆ ಸಂಖ್ಯೆ 64056471672ಕ್ಕೆ ಸಂದಾಯ ಮಾಡಲು ಕೋರಲಾಗಿದೆ. ಅಂದು ಜರುಗಿದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರ ಪೂರ್ವಭಾವಿ ಸಿದ್ಧತಾ ಜಾತ್ರೆ ಸಭೆಯಲ್ಲಿ ನಡೆದ ನಿರ್ಣಯದಂತೆ ಗಣ್ಯರ ದರ್ಶನಕ್ಕಾಗಿ ದಿನಾಂಕ 11 ಮಾರ್ಚ್ 2025 ಬೆಳಗ್ಗೆ 11ರಿಂದ 12 ಗಂಟೆಯವರೆಗೆ ಹಾಗೂ ರಾತ್ರಿ 9ರಿಂದ 10 ಗಂಟೆಯವರೆಗೆ ನಿಗದಿಪಡಿಸಲಾಗಿದೆ. ಜನರು ಈ ಸಮಯದಲ್ಲಿ ದರ್ಶನಕ್ಕೆ ಬರಲು ಕೋರಲಾಗಿದೆ. ಸಿಡಿಬಂಡಿ ರಥೋತ್ಸವಕ್ಕೆ ಆಗಮಿಸಿದ ಭಕ್ತಾದಿಗಳು ಕೋಣೆ.
ಮಂಗಳವಾರ ಸಂಜೆ 5:30ಕ್ಕೆ ಸಿಡಿಬಂಡಿ ರಥೋತ್ಸವ ಜರುಗಲಿದೆ. ಈ ರಥೋತ್ಸವಕ್ಕೆ ಭಕ್ತಾದಿಗಳೆಲ್ಲರೂ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ದಿನಾಂಕ 11 ಮಾರ್ಚ್ 2025 ಮಂಗಳವಾರ. ತೊಂದರೆಯಾಗದಂತೆ ತಮ್ಮ ವಾಹನಗಳನ್ನು ನಿಲ್ಲಿಸಬೇಡಿ. ದೇವಸ್ಥಾನವು ನಿಗದಿಪಡಿಸಿದ ಪಾರ್ಕಿಂಗ್ ಸ್ಥಳದಲ್ಲಿಯೇ ಭಕ್ತಾದಿಗಳು ವಾಹನಗಳನ್ನು ಪಾರ್ಕಿಂಗ್ ಮಾಡಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನೀವು.
ಧರಿಸಿರುವ ಬಂಗಾರ ಮತ್ತು ನಿಮ್ಮಲ್ಲಿರುವ ಹಣ ದೋಚುವವರ ಬಗ್ಗೆ ಎಚ್ಚರ ವಹಿಸಿ. ದೇವಸ್ಥಾನದ ಆವರಣದಲ್ಲಿ ಪ್ರಾಣಿ ಬಲಿಯನ್ನು ನಿಷೇಧಿಸಲಾಗಿದೆ. ಸದರಿ.